ಮೈ ಗಾಡ್, ಏನಿದು ಪ್ರಧಾನಿ ನರೇಂದ್ರ ಮೋದಿ ಅವ್ರ ಬಗ್ಗೆ ಹೊರಬಿದ್ದ ಅಚ್ಚರಿಯ ಸುದ್ದಿ. ವರ್ಷದ 5 ದಿನ ಕಾಡ್ನಲ್ಲಿರ್ತದೆ ಅಂತ ಒಂದು Interview ನಲ್ಲಿ ಪ್ರಧಾನಿ ಮೋದಿ ಒಂದು ಹೊಸ ಸಂಗತಿಯನ್ನ ಬಿಚ್ಚಿಟ್ಟಿದ್ದಾರೆ. ದೀಪಾವಳಿಯ ಟೈಮ್ನಲ್ಲಿ 5 ದಿನ ನರೇಂದ್ರ ಮೋದಿ ಅವರು ಕಾಡ್ಗೆ ಹೋಗಿ ಹೊರ ಜಗತ್ತಿನ ಯಾವುದೇ ಸಂಪರ್ಕ ಇಲ್ಲದೆ ಕಳೀತಿದ್ರು ಹಾಗಂತ ಅವರೇ Interview ನಲ್ಲಿ ಹೇಳ್ಕೊಂಡಿದ್ದಾರೆ. ಹ್ಯೂಮನ್ಸ್ ಬಾಂಬೆ ಎನ್ನುವ ಪ್ರಸಿದ್ಧ ಫೇಸ್ಬುಕ್ ಪೇಜ್ ಮೋದಿ ಅವರ ಒಂದು ಸಂದರ್ಶನ ಮಾಡಿದ್ದು ಅದರ ಕೆಲವು ಭಾಗಗಳನ್ನ ರಿಲೀಸ್ ಮಾಡಿದೆ. ಈ ಸಂದರ್ಶನದಲ್ಲಿ ಪ್ರಧಾನಿಯವರು ತಮ್ಮ ಬದುಕಿನ ಹಲವು ಅನುಭವಗಳನ್ನ ಹಂಚಿಕೊಂಡಿದ್ದಾರೆ. ಟೀ ವ್ಯಾಪಾರಿಯಾಗಿ ಬಾಲ್ಯ ಕಳೆದದ್ದು ಮತ್ತೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸಂಪರ್ಕಕ್ಕೆ ಬಂದು ಪ್ರಚಾರಕರಾಗಿದ್ದು, ಹಿಮಾಲಯದಲ್ಲಿ ಕಾಲ ಕಳೆದದ್ದು ಇತ್ಯಾದಿ ಅನುಭವಗಳನ್ನ ಹಂಚಿಕೊಂಡಿದ್ದಾರೆ. ಹಿಮಾಲಯದಲ್ಲಿ ಕೆಲ ಕಾಲ ಕಳೀತಾ ಇದ್ದಂತೆ ಸೇವೆಗೆ ನಮ್ಮ ಬದುಕನ್ನ ಮುಡಿಪಾಗಿ ಇಡಬೇಕು ಅನ್ನೋ ಇಚ್ಛೆ ದೃಢವಾಯಿತು ಅಂತ ಮೋದಿ ಹೇಳ್ಕೊಂಡಿದ್ದಾರೆ. ಇನ್ನು ಸಂದರ್ಶನದಲ್ಲಿ ಮೋದಿ ಹಂಚಿಕೊಂಡ ಬದುಕಿನ ಅನುಭವಗಳ ಪ್ರಮುಖ ಅಂಶಗಳು ಹೀಗಿವೆ ನೋಡಿ. ನಾನು ದೀಪಾವಳಿಯ ಸಮಯದಲ್ಲಿ 5 ದಿನಗಳ ಕಾಲ ಕಾಡ್ಗೆ ಹೋಗಿದ್ದೆ. ರೇಡಿಯೋ, ಪತ್ರಿಕೆ, ಟಿವಿ, ಅಂತರ್ಜಾಲ ಯಾವುದನ್ನೂ ಬಳಸದೆ, ಯಾವ ಜನರ ಸಂಪರ್ಕನೂ ಇಲ್ಲದೆ 5 ದಿನ ಒಂಟಿಯಾಗಿರ್ತದೆ. 5 ದಿನಕ್ಕಾಗುವಷ್ಟು ಆಹಾರ ಹೊಂದಿಸ್ಕೊಂಡು ಹೋಗ್ತದೆ. ಈಗ ಒಂಟಿಯಾಗಿ ಯಾರ ಸಂಪರ್ಕಕ್ಕೂ ಬಾರದಂತೆ ಇರುವಾಗ ನನಗೆ ನನ್ನ ಬದುಕನ್ನೇ ಅವಲೋಕಿಸುವುದಕ್ಕೆ ಹಾಗೆ ನನ್ನ ಪ್ರತಿಬಿಂಬವನ್ನ ಕಾಣೋದಕ್ಕೆ ಸಹಾಯವಾಗ್ತಿತ್ತು ಅಂತ ಹೇಳ್ತಿದ್ದಾರೆ ನರೇಂದ್ರ ಮೋದಿ. ಇನ್ನು ನಾನು ಹಿಮಾಲಯದಲ್ಲಿ ಕೆಲ ಕಾಲ ಇದ್ದೆ. ಆ ಪರ್ವತಗಳ ಸೆಳೆತ ನನ್ನಲ್ಲಿ ಸ್ವಾರ್ಥವನ್ನ ಬದಿಗೊತ್ತಿ ಸೇವೆಗಾಗಿನೇ ಬದುಕನ್ನ ಮುಡಿಪಾಗಿಡುವ ಉತ್ಕಟ ಬಯಕೆಯನ್ನ ಹುಟ್ಟಿಸ್ತು. ಅಲ್ಲಿಂದ ವಾಪಸ್ಸಾಗ್ತಿದ್ದಂತೆ ಸೇವೆಯ ಉದ್ದೇಶವನ್ನ ಇಟ್ಕೊಂಡು ಅಹಮದಾಬಾದ್ಗೆ ಬಂದೆ. ಆದ್ರೆ ಬದುಕಿನ ಅನಿವಾರ್ಯತೆಯಿಂದಾಗಿ ಟೀ ಮಾಡುವ ಕೆಲಸಕ್ಕೆ ಹೋದೆ. ನಮ್ಮ ಚಿಕ್ಕಪ್ಪ ಟೀ ವ್ಯಾಪಾರಿಯಾಗಿದ್ರು, ಅವರೊಂದಿಗೆ ನಾನು ಕೈ ಜೋಡಿಸಿದೆ ಅಂತ ನರೇಂದ್ರ ಮೋದಿ ಅವರು ತಮ್ಮ ಅನುಭವಗಳನ್ನ ಹಂಚ್ಕೋತಾರೆ. ನಂತರ ನಾನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪೂರ್ಣಾವಧಿ ಪ್ರಚಾರಕನಾದೆ. ಆ ಟೈಮ್ನಲ್ಲಿ ನನಗೆ ಬೇರೆ ಬೇರೆ ಕ್ಷೇತ್ರದ ಮನೋಭಾವದ ಜನರೊಂದಿಗೆ ಮಾತುಕತೆ ನಡೆಸೋ ಸೌಭಾಗ್ಯ ಸಿಕ್ತು. RSS ಶಾಖೆಗಳಲ್ಲಿ ನಾವು ಎಲ್ರಿಗೂ ಸೇರಿ ಕಚೇರಿಯನ್ನ ಸ್ವಚ್ಛಗೊಳಿಸ್ತಾ ಇದ್ವು, ಆಹಾರ ತಯಾರಿಸ್ತಾ ಇದ್ವು, ಪಾತ್ರೆಯನ್ನ ತೊಳಿತಾ ಇದ್ವು. ಸರಳತೆ ಮತ್ತೆ ಬದುಕಿನ ಪಾಠವನ್ನ ಕಲಿಸದ್ದು RSS ಅಂತ ನರೇಂದ್ರ ಮೋದಿ ಅವರು ಹೆಮ್ಮೆಯಿಂದ ಹೇಳ್ಕೋತಾರೆ. ಇನ್ನು ಪ್ರತಿಯೊಬ್ರು ಏಕಾಂತದಲ್ಲಿ ತಮ್ಗೆ ತಾವೇ ಒಂದಷ್ಟು ಸಮಯ ಕೊಡಬೇಕು, ಮನಸ್ಸನ್ನ ಮಥಿಸ್ಬೇಕು, ನಮ್ಮನ್ನೇ ನಾವು ಅವಲೋಕಿಸ್ಕೊಳ್ಬೇಕು, ನಮ್ಮನ್ನೇ ನಾವು ಭೇಟಿ ಆಗ್ಬೇಕು. ಆಗ ನಮ್ಮ ಅಂತರಂಗವನ್ನ ನಾವು ಅರಿಯೋಕೆ ಸಾಧ್ಯ. ಇಂದಿನ ಆಧುನಿಕ ಬದುಕಿನ ಅವಸರಗಳ ನಡುವೆ ಯುವಕರು ತಮ್ಮನ್ನ ಅರಿಯುವಲ್ಲೂ ಕೂಡ ಸಮಯ ಕೊಡಬೇಕು ಅಂತ ನರೇಂದ್ರ ಮೋದಿ ಅವರು ಎಲ್ರಿಗೂ ಒಂದು ಅಡ್ವೈಸ್ ಅನ್ನ ಮಾಡಿದ್ದಾರೆ. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮಾಡಿ ಕಳಿಸಿ.